Hello friends, welcome to Rekha Prapancha. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಅಂದಹಾಗೆ ಇವತ್ತು ಈ ಫೋಯೆರ್ ಏರಿಯಾ ಮೇಕ್ಓವರ್ ಮಾಡೋಣ. ಫಸ್ಟ್ ಆಫ್ ಆಲ್ ಮೇಕ್ಓವರ್ಗೆ ಏನೇನು ಯೂಸ್ ಮಾಡ್ತೀನಿ ಅನ್ನೋದನ್ನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೀವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ನಾನು ಈ ಥರದ ಎರಡು ರೆಕ್ಟ್ಯಾಂಗ್ಯುಲರ್ ಕ್ಲಾತ್ ರೆಡಿ ಮಾಡ್ಕೊಂಡಿದ್ದೀನಿ. ಟೇಬಲ್ ಕ್ಲಾತ್ ಅಂತ ಹೇಳ್ಬೋದು. ಸೊ ಬ್ಲೂ ಆ್ಯಂಡ್ ಪಿಂಕನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಈ ಏರಿಯಾದಲ್ಲಿ. ಈ ಥರದ ಎರಡು ಕ್ಲಾತ್ ರೆಡಿ ಮಾಡ್ಕೊಂಡಿದ್ದೀನಿ, ಇದೊಂದು ಇದೊಂದು. ಅದರ ನಂತರ ಇಲ್ಲಿರೋ ಟೀಪಾಯಿಗಾಗಿ ಒಂದು ರೌಂಡ್ ಕ್ಲಾತನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಟೀಪಾಯಿಗಾಗಿ ಇದೊಂದು ರೌಂಡ್ ಕ್ಲಾತ್ ಆ್ಯಕ್ಚುಲಿ ಇಲ್ಲಿ ಹಾಕಿದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆಮೇಲೆ ಇವೆರಡು ಪುಟಾಣಿ ಆರ್ಟಿಫಿಷಿಯಲ್ ಶೋ ಗಿಡಗಳನ್ನು ತರಿಸ್ಕೊಂಡಿದ್ದೀನಿ, ಮೀಶೋದಿಂದ ತರಿಸಿದ್ದು ಇದು. ಅದರ ನಂತರ ಇದೊಂದು ಏನು ಮಿರರ್ ಥರದ್ದು. ಓಕೆ, ಇದು ಪೂರ್ತಿ ಹೇಗಿದೆ ಅನ್ನೋ ವಿಡಿಯೋವನ್ನು ಹಾಕ್ತೀನಿ ನೋಡಿ, ನೋಡ್ಕೊಳ್ಳಿ.
ನಾನು ಲಾಸ್ಟ್ ಇಯರೇನೆ ಈ ಒಂದು ಮಿರರಿನ ಗೋಲ್ಡನ್ ಕಲರ್ ಸೂರ್ಯನ ಒಂದು ಏನು ಶೋ ಪೀಸನ್ನು ತರಿಸಿಟ್ಟಿದ್ದೆ. ಬಟ್ ಕಾರಣಾಂತರಗಳಿಂದ ಅದನ್ನು ಯೂಸ್ ಮಾಡಿರಲಿಲ್ಲ. ಬಟ್ ಈಗ ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದೇನೆಂದರೆ ಒಂದು ಗೋಲ ಇದೆ, ಸೆಲ್ಫ್ ಅಡೆಸಿವ್ ಇದು. ಇದಕ್ಕೆ ಸುತ್ತಲೂ ಎಲೆಗಳಿವೆ, ಈ ಚಿತ್ರದಲ್ಲಿ ಕಾಣ್ತಾ ಇದೆ ಅಲ್ವಾ, ಆ ಶೇಪಲ್ಲಿ ಅದನ್ನು ಅಂಟಿಸ್ಬೇಕು. ಸೊ ಇದನ್ನೀಗ ಎಂಟ್ರಿ ಗೇಟ್ ಏನಿದೆ, ಮೇನ್ ಗೇಟ್, ಅಲ್ಲಿ ಒಳಗಡೆಯಿಂದ ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಶೇಪ್ ಬರುತ್ತೆ. ಇಲ್ಲ ಇದನ್ನು ಚೇಂಜ್ ಕೂಡ ಮಾಡ್ಬೋದು. ನಾನಿಲ್ಲಿ ಯಾವ ರೀತಿ ಅಂಟಿಸ್ಬೇಕು ಅಂತ ಜಸ್ಟ್ ಸೋಫಾದ ಮೇಲೆ ಇಟ್ಟು ಟ್ರಯಲ್ ನೋಡ್ತಾ ಇದ್ದೀನಿ. ಇದನ್ನೀಗ ಅಲ್ಲಿ ಡೋರ್ಗೆ ಅಂಟಿಸ್ತೀನಿ.
ಸೊ ಇದನ್ನು ಆ ಡೋರಿಗೆ ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಆ ಡೋರಿಗೆ ಅದು. ಆಮೇಲೆ ಇದು ಬಟರ್ಫ್ಲೈದು 12ರ ಪ್ಯಾಕು. ಇದು ಹೇಗಿದೆ ಅನ್ನೋದನ್ನು ನೋಡ್ಕೊಂಡ್ ಬನ್ನಿ.
ಇದೊಂದು ಬಟರ್ಫ್ಲೈ ಪ್ಯಾಕು, ಸೆಲ್ಫ್ ಅಡೆಸಿವ್ ಜೊತೆಗೆ ಬಂದಿದೆ. ಇದು ಕೂಡ ಫುಲ್ ಬ್ಲೂ ಕಲರ್ದು. ಆ್ಯಕ್ಚುಲಿ ನಾನು ಕಿಚನ್ನಿನ ಕಿಚನ್ನಲ್ಲಿ ಸ್ವಲ್ಪ ಬ್ಯೂಟಿಫಿಕೇಷನ್ ಮಾಡಬೇಕು ಅಂತ ತರಿಸಿದ್ದೆ. ಬಟ್ ಇದು ನನಗೆ ಇಲ್ಲಿ ಫಾಯರ್ ಏರಿಯಾದಲ್ಲಿ ಕಲರ್ ಕೂಡ ಮ್ಯಾಚ್ ಆಗ್ತಾ ಇರೋದ್ರಿಂದ ಇದರಲ್ಲಿ ಕೆಲವನ್ನ ಇಲ್ಲಿ ಬಳಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ಮ್ಯಾಗ್ನೆಟ್ ಕೂಡ ಇದೆ, ನಾನು ಅದನ್ನೇ ತೋರಿಸ್ತಾ ಇದ್ದೆ. ಎರಡು ಬಟರ್ಫ್ಲೈಯನ್ನು ಜೋಡಿಸಿ. ಸೊ ಇದನ್ನು ಕೂಡ ಈಗ ಯೂಸ್ ಮಾಡ್ಕೋತೀನಿ.
ಸೊ ಇವುಗಳಲ್ಲಿ ಎರಡು ಮೂರನ್ನ ಈ ಏರಿಯಾದಲ್ಲಿ ಯೂಸ್ ಮಾಡ್ಕೋಬೇಕು ಅಂತ ಇದ್ದೀನಿ.
ಇನ್ನು ಇದನ್ನು ಬಿಟ್ಟರೆ ಇದೊಂದು ಪ್ಲ್ಯಾಂಟ್ ಆಲ್ರೆಡಿ ಇದೆ, ಇದನ್ನು ಯೂಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಾ ಇದೆ ನನಗೆ. ಸೊ ಈ ಹ್ಯಾಂಗಿಂಗ್ ಏನಿದೆ ಇದನ್ನು ತೆಗೆದುಬಿಡ್ತೀನಿ. ಇದನ್ನು ತೆಗೆದು ಇವುಗಳನ್ನು ಬೇಕಾದರೆ ಯೂಸ್ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಕೀ ಹೋಲ್ಡರ್ನ ಮೇಲ್ಗಡೆ ಇದೊಂದಿದೆ, ಗೋಲ್ಡನ್ ಕಲರ್ ಬಾಟಲ್ಲು ಇದೆ. ನಾನು ಒಂದು ವಾಟರ್ ಬಾಟಲನ್ನು ಸ್ಪ್ರೇ ಪೇಂಟ್ ಮಾಡಿ ಮಾಡಿರೋದು. ಇದ್ರ ಮೇಲೆ ಆರ್ಟಿಫಿಷಿಯಲ್ ರೆಡ್ ಫ್ಲವರ್ಸ್ ಇರುವಂಥ ಒಂದು ಶೋಪೀಸ್ ಮಾಡಿದ್ದೆ. ಸೊ ಇದನ್ನು ಇಲ್ಲಿಂದ ತೆಗಿತಾ ಇದ್ದೀನಿ. ಸೊ ಬನ್ನಿ ಈಗ ಶುರು ಮಾಡೋಣ.
ಸೊ ಮೊದಲನೇದಾಗಿ ಇದೊಂದು ಎಕ್ಸ್ಟ್ರಾ ಅಂತ ಹೇಳಿದ್ನಲ್ವ, ಇದನ್ನು ನಾನು ಕ್ಲಿಯರ್ ಮಾಡ್ಕೋತೀನಿ. ಇದ್ರ ಮೇಲೆ ಆ್ಯಕ್ಚುಲಿ ಒಂದಿಷ್ಟು ಡಾಲ್ಗಳಿದ್ದಾವೆ. ಈ ಡಾಲ್ ಇದೆ ಅಲ್ವಾ, ನಮ್ಮ ಮನೆಯವರ ಕ್ಲೈಂಟ್ ಒಬ್ಬರು ರಷ್ಯಾದವರು, ಅವರು ಕೊಟ್ಟಿದ್ದು ಆ್ಯಕ್ಚುಲಿ. ಅದೇನೋ ಏನು ಗುಡ್ ಓಮನ್ ಡಾಲ್ಸ್ ಅಂತ ಇವು, ಒಂದರೊಳಗೆ ಒಂದು ಹಾಕ್ಬೋದು, they represent happy family ಅಂತ ಹೇಳ್ತಾಯಿದ್ರು. ಬಟ್ ಸಮ್ಹೌ ನನಗೆ ಇದೊಂಥರ ವಿಚಿತ್ರನೇ ಅನ್ನಿಸ್ತಾ ಇತ್ತು. ನನಗೆ ಸ್ವಲ್ಪ ಈ ಥರ ಗೊಂಬೆಗಳಂದರೆ ಭಯ, ಯಾಕೋ ಗೊತ್ತಿಲ್ಲ. ಯಾವಾಗಲೂ ನೋಡಿದ ಏನು ಅದು ಗೊಂಬೆ ಒಳಗೆ ಜೀವ ಬಂದುಬಿಡತ್ತೆ, ಭೂತ ಬಂದುಬಿಡತ್ತೆ, ಆ ಥರ ಕತೆಗಳು ನೆನಪಾಗ್ಬಿಡ್ತವೆ. ಎಷ್ಟೋ ದಿನ ಸುಮ್ಮನೆ ಅದು ಶೋಕೇಸ್ ಒಳಗಡೆ ಹಿಂದೆಲ್ಲೋ ಬಿದ್ಕೊಂಡಿತ್ತು. ಸೊ ಒಮ್ಮೆ ಇದರ ಮೇಲೆ ಜಾಗ ಇದೆ ಅಂತ ಗೊತ್ತಾದಾಗ ಸುಮ್ಮನೆ ಈಗೊಂದು ಸ್ವಲ್ಪ ದಿನದ ಹಿಂದೆ ಇದನ್ನು ಹಾಕಿದ್ದೆ. ಬಟ್ ಈಗ ಅವುಗಳನ್ನು ತೆಗೆದು ಬಿಡ್ತಾ ಇದ್ದೀನಿ, ಅದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಇದೊಂದು ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತಾ ಇತ್ತು ನನಗೆ. ಸೊ ಇದನ್ನು ಇಲ್ಲಿಂದ ತೆಗಿತೀನಿ. ನನ್ನ ಕ್ಯಾಮ್ರಾ ಇದೆ ಅಲ್ವಾ, ಒಂದು ಸೆಕೆಂಡ್. ಸೊ ಈ ಟೀಪಾಯಿ ಮೇಲೆ ಇಟ್ಟಿದ್ದಂಥ ಈ ಶೋಪೀಸನ್ನು ಮೇಲೆ ಕೀ ಹೋಲ್ಡ್ರ್ ಇದೆ ಅಲ್ವಾ, ಅದರ ಮೇಲ್ಗಡೆ ಇಡ್ತೀನಿ. ಸೊ ನಾನೇನು ಹೇಳ್ತಾ ಇದ್ದೆ ಅಂದರೆ, ನನ್ನ ಮೊಬೈಲಲ್ಲಿ ಇದನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಏನು ಫ್ಲಿಪ್ ಆಗಿ ಕಾಣುತ್ತೆ. ಆ್ಯಕ್ಚುಲಿ ನನ್ನ ಮನೆಯ ಎಂಟ್ರೆನ್ಸಿಂದ ಬರುವಾಗ ರೈಟ್ ಸೈಡ್ ಬರುತ್ತೆ ಈ ವಾಲು. ಓಕೆ, ಬಟ್ ಇಲ್ಲಿ ನಾನು ಎಡಿಟಿಂಗ್ ಮಾಡುವಾಗ ನೋಡ್ತಾ ಇದ್ದೀನಿ, ವಾಲು ಲೆಫ್ಟ್ ಸೈಡ್ ಕಾಣ್ತಾ ಇದೆ. ಸೊ ಫ್ಲಿಪ್ ಆಗಿ ಕಾಣುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಈಗ ನಾನು ಈ ಮಿರರನ್ನು ಅಂಟಿಸ್ತಾ ಇದ್ದೀನಿ ಡೋರ್ಗೆ. ಇದು ಎಷ್ಟೊತ್ತು ತಗೊಳುತ್ತೋ ಗೊತ್ತಿಲ್ಲ, ಫಾಸ್ಟ್ ಫಾರ್ವರ್ಡಲ್ಲಿ ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಏನು ಒಮ್ಮೆ ಟ್ರಯಲ್ ನೋಡಿಬಿಟ್ಟು ಯಾವ ಥರ ಡಿಸೈನ್ ಮಾಡಬೇಕು ಅಂದರೆ, ಇದರಲ್ಲಿ ಎರಡು ಸೈಜಿನ ಇದಿದೆ, ಎಲೆಗಳ ಟೈಪ್ ಇದೆ, ಒಂದು ದೊಡ್ಡದು ಒಂದು ಚಿಕ್ಕದು. ಸೊ ಅವುಗಳನ್ನ ಯೂಸ್ ಮಾಡಿಕೊಂಡು ಇಲ್ಲಿ ಅಂಟಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನಾನು ಡೋರ್ನ ಹೊರಗಡೆ ಗ್ರಿಲ್ಸ್ ಇದೆ, ಕಬ್ಬಿಣದ ಗ್ರಿಲ್ಸು, ಅದರ ಹೊರಗಡೆ ಇದನ್ನು ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಹೊರಗಡೆ ಹೇಗೂ ನಮಗೆ ಕಾಣಲ್ವಲ್ಲ, ಯೂಶ್ವಲಿ ಬಾಗಿಲು ಹಾಕ್ಕೊಂಡೇ ಇರತ್ತೆ. ಸೊ ಈ ಒಳಗಡೆಯಿಂದ ಆದರೆ ನಮಗೆ ನೋಡಲಿಕ್ಕೆ ಚಂದ ಅನಿಸುತ್ತೆ ಅಂತ ಈಗ ಇದನ್ನು ಇಲ್ಲೇ ಒಳಗಡೆನೇ ಏನು ಯೂಸ್ ಮಾಡ್ಕೋತಾ ಇದ್ದೀನಿ.
ಸೊ ಇದನ್ನು ಅಂಟಿಸಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಆಫ್ಟರ್ ಸಮ್ ಟೈಮ್ ಅಂದರೆ ನೆಕ್ಸ್ಟ್ ಒಂದೆರಡು ದಿನದಲ್ಲಿ ಏನಾಯ್ತಂದರೆ ಒಂದೆರಡು ಎಲೆಗಳು ಬೀಳ್ತಾ ಇದ್ವು. ಸೊ ಅವುಗಳನ್ನೆಲ್ಲ ಮತ್ತೆ ಗ್ಲೂ ಹಾಕಿ ಫಿಕ್ಸ್ ಮಾಡ್ತೀನಿ. ಬಟ್ ಆ್ಯಸ್ ಆಫ್ now ಇದು ಕೆಲಸ ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಗ್ತಾ ಇತ್ತು ನನಗೆ, ನೋಡೋಕ್ಕೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇದೆ ಇದು. ಅಂದರೆ ಇದು ಹಿಂದ್ಗಡೆನೂ ಒಂದು ಶೀಟ್ ಇರುತ್ತೆ, ಅದು ತೆಗಿಬೇಕು, ಅಲ್ಲಿ ಗ್ಲೂ ಇರುತ್ತೆ, ಅಂಟಿಸಿದ್ರೆ ಆಯಿತು. ಮೇಲ್ಗಡೆ ಕೂಡ ಒಂದು ಶೀಟ್ ಇರುತ್ತೆ ಥಿನ್ನಾಗಿರೋದು, ಅದನ್ನು ರಿಮೂವ್ ಮಾಡಬೇಕು. ಆಗ ಇದು ಮಿರರ್ ಥರ ಶೈನಿಂಗ್ ಬರುತ್ತೆ.
ಸೊ ಫ್ರೆಂಡ್ಸ್, ಈಗ ಇದರ ಬಾರಿ ಇದು ನೋಡಿ, ನಾನು ನಿಮ್ಗೆ ಹೇಳಿದ್ದೆ ನಾನು ಲಾಸ್ಟ್ ಇಯರ್ ಒಂದು ಕ್ರಾಫ್ಟ್ ಮಾಡಿದ್ದೆ ಅಂತ. ಹಳೆಯ ಕಿಚನ್ ಟಾವೆಲನ್ನು ಏನು ವಾಲ್ ಪುಟ್ಟಿ ಇರುತ್ತಲ್ವ, ವೈಟ್ ವಾಲ್ ಪುಟ್ಟಿ ಹಾಕಿಬಿಟ್ಟು ಈ ಥರ ಮಾಡಿದ್ದೆ. ಸೊ ಈ ಥರದ್ದು ಎಷ್ಟಿದೆ, 1 2 3 4 4 ಮಾಡಿದ್ದೆ. ಓಕೆ, ಇದ್ರ ಒಳಗಡೆ ಅಂದರೆ ಇದನ್ನು ಪಾಟ್ ಏನಾದರೂ ಇಡೋದಕ್ಕೆ ಯೂಸ್ ಮಾಡ್ಬೋದು ಹೀಗೆ. ಸೊ ಇದಂತೂ ತುಂಬ ಹಳೇದು, ಇದನ್ನು ಸದ್ಯ ಬೇಡ ಅಂದ್ಕೊಂಡಿದ್ದೀನಿ. ಈಗ ಇದರೊಳಗೆ ಏನಾದರೂ ಹಾಕಿಡ್ಬೋದು ನೋಡಿ. ಈ ಥರ ಮಾಡಿದ್ದೆ, ಅದ್ರ ಮೇಲೆ ಪೇಂಟ್ ಹಚ್ಚಿದ್ದೆ ಒಂದು ಸ್ವಲ್ಪ, ಬರ್ಡ್ಸ್ ತೊಗೊಂಡ್ಬಿಟ್ಟು ಈ ಡಾಟ್ಸ್ ಇಟ್ಟಿದ್ದೆ. ಆ್ಯಕ್ಚುಲಿ ನೋಡೋಕೆ ಚೆನ್ನಾಗಿದೆ ಅಲ್ವಾ, ಚೆನ್ನಾಗೇ ಕಾಣುತ್ತೆ. ಬಟ್ ನನಗೆ ನೋಡಿ ನೋಡಿ ಬೇಜಾರಾಗಿದೆ ಅಷ್ಟೇ. ನೋಡೋಣ, ಯೂಸ್ ಮಾಡ್ಕೋಬೇಕೋ ಬೇಡವೋ ಗೊತ್ತಿಲ್ಲ. Just a minute. So ಈಗ ಇದನ್ನು ಇಲ್ಲಿ ಹಾಕ್ತೀನಿ. ಸೊ ನಾನು ನಿಮ್ಗೆ ಆಲ್ರೆಡಿ ಹೇಳಿದ ಹಾಗೆ ಇದು ಸ್ವಲ್ಪ ಹಳೇದಾಗಿರೋದ್ರಿಂದ ಅದ್ರ ಮೇಲೆ ಕಲೆ ಎಲ್ಲ ಇದೆ, ಅದೆಲ್ಲ ಹೈಡ್ ಆಗುತ್ತೆ ಒಂದು. ಇದ್ರ ಮೇಲೆ ಇದನ್ನಿಟ್ಟರೆ ಹೇಗೆ ಕಾಣುತ್ತೆ, ಅಥವಾ ಇದನ್ನು ಇದ್ರ ಒಳಗೆ ಇಡಬೇಕಾ? ಇದನ್ನು ಹೀಗೆ ಇಡೋಣ ಅನ್ಕೋತೀನಿ, ಯಾಕೆಂದರೆ ಇದು ಒಳಗಡೆಯಿಂದ ಅಷ್ಟು ಫೈನ್ ಇಲ್ಲ ನೋಡಿ. ಇದಕ್ಕೊಂದು ರಿಬ್ಬನ್ ಏನಾದರೂ ಕಟ್ಟಿದ್ರೆ ಚೆನ್ನಾಗಾಗುತ್ತೆ ಏನೋ, ನೋಡೋಣ. ಇದನ್ನು ಮತ್ತೆ ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳೋಣ. ಸದ್ಯ ಇದಕ್ಕೆ ಈ ಥರ ಇಡ್ತೀನಿ. ಅದೇ ಥರ ಈ ರ್ಯಾಕ್ ಮೇಲೆ ಇರೋದು ಕೂಡ ಇದನ್ನು ತುಂಬ ಹಳೇದು, ಬಟ್ ಇದನ್ನು ಯೂಸ್ ಮಾಡ್ಬೋದು. ಮತ್ತೆ ಇದು ತುಂಬಾ ಹಳೇದಾದಾಗ ಅನ್ನಿಸ್ತಾ ಇದೆ, ಯಾಕಂದರೆ ಇದು ಲೀವ್ಸ್ ಹೊರಗಡೆ ವೈಟ್ ಇದೆ ಅಲ್ವಾ, ಅದಕ್ಕೆ. ಸದ್ಯಕ್ಕೆ ಇವೆಲ್ಲವನ್ನು ತೆಗೆದುಬಿಡ್ತೀನಿ. ಸೊ ಇಲ್ಲಿ ಕೂಡ ಇದನ್ನು ಹಾಕ್ತೀನಿ. ಇದ್ರ ಮೇಲೆ ಕೂಡ ಒಂದು ಪಾಟ್ ಇಡೋಣ.
ಇದ್ರ ಮೇಲೆ ಇದನ್ನು ಇಡೋಣ ಅಂದ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ಇದ್ರ ಮೇಲೆ ಒಂದು ಉರುಳಿ ಕೂಡ ಇಡ್ಬೋದು. ಸದ್ಯ ನನ್ನ ಹತ್ರ ಇದು ಏನು ಒಂದಿದೆ ಉರುಳಿ, ಬಟ್ ಅದರಲ್ಲಿ ನೀರು ಹಾಕಿದರೆ ಚೆನ್ನಾಗಾಗಲ್ಲ. ಅದರಲ್ಲಿ ಏನಂತೀರ, ಹೂವಿನ ಎಸಳು ಹಾಕಿದ್ರೆ ಚೆನ್ನಾಗಾಗತ್ತೆ. ಸ್ವಲ್ಪ ನೋಡ್ತೀನಿ, ಮೇಂಟೈನ್ ಮಾಡೋದು ಕಷ್ಟ. ಸದ್ಯಕ್ಕೆ ಇದನ್ನು ಇಡ್ತೀನಿ. ಇದನ್ನು ಇಡ್ಬೋದು, ಇಲ್ಲ ಅಂದರೆ ಅದೇ ಥರದ ಮತ್ತೊಂದಿದೆ ಅಲ್ಲ, ಇದನ್ನು ಇಡ್ಬೋದು. ಸೊ ಇವೆರಡರಲ್ಲಿ ಯಾವುದನ್ನಾದರೂ ಇಡ್ಬೋದು. ಇದೇ ಚೆನ್ನಾಗಿ ಕಾಣುತ್ತೆ, ಇದನ್ನೇ ಇಟ್ಬಿಡೋಣ. ಅಲ್ಲಿಗೆ ಇವೆರಡರ ಕೆಲಸ ಮುಗೀತು. ಇನ್ನು ಈ ಪ್ಲ್ಯಾಂಟ್ ನೀವೇ ಹೇಳಬೇಕು ನನಗೆ, ಇದು ಚೆನ್ನಾಗಿ ಕಾಣ್ತಾ ಇದೆಯಾ ಇಲ್ವಾ, ಇದಕ್ಕೆ ನಾನೇನಾದರೂ ಮತ್ತೆ ಬ್ಲೂ ಎಲಿಮೆಂಟ್ ಆ್ಯಡ್ ಮಾಡಬೇಕಾ ಅಂತ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ. ಸೊ ಫ್ರೆಂಡ್ಸ್, ಇದು ಹೀಗೆ ಚೆನ್ನಾಗಿ ಕಾಣುತ್ತಾ ಅಥವಾ ಜಸ್ಟ್ ನಾರ್ಮಲಿ ಇದನ್ನು ಹೀಗೆ ಇಟ್ಟರೆ ಸಾಕಾ? ಈಗ ಚೆನ್ನಾಗಿ ಕಾಣುತ್ತಾ ಅಥವಾ ಇದನ್ನು ಯೂಸ್ ಮಾಡಿದರೆ ಚೆನ್ನಾಗಿರುತ್ತಾ? ಸೊ ಆ್ಯಸ್ ಆಫ್ ನಾವು ಇದನ್ನು ಯೂಸ್ ಮಾಡ್ಕೋತೀನಿ. ಆಲ್ರೆಡಿ ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ಒಂದು ಸ್ವಲ್ಪ ದಿನದ ಮಟ್ಟಿಗಾದರೂ ಇದನ್ನು ಯೂಸ್ ಮಾಡ್ಕೊಳ್ಳೋಣ. ಆ ನಂತರದಲ್ಲಿ ಬೇಕಾದರೆ ಏನು ಚೇಂಜ್ ಮಾಡಿದರೆ ಆಯಿತು, ಅಥವಾ ಬೇರೊಂದು ಪಾಟ್ ಏನಾದರೂ ತಂದ ಮೇಲೆ ಚೇಂಜ್ ಮಾಡ್ಬೋದು. ಸೊ ಇದನ್ನು ಇದೇ ರೀತಿ ಇಡೋಣ. ಇನ್ನು ಇದರ ಬಾರಿ. ಸೊ ಫ್ರೆಂಡ್ಸ್, ಈ ಟಿಪಾಯ ಮೇಲೆ ಏನು ಗ್ಲಾಸ್ ಇದೆ ಅಲ್ವಾ, ಅದ್ರ ಮೇಲೆ ನಾನು ಈ ಕ್ಲಾತನ್ನು, ಟೇಬಲ್ ಕ್ಲಾತ್ ಈ ಥರ ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ಇದನ್ನು ಇಡೋಣ. ಸೊ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ. ಸೊ ಈಗ ನಾನು ಕೀ ಹೋಲ್ಡರ್ ಮೇಲೆ ಅದನ್ನು ಇಟ್ಟಿದ್ದೀನಿ. ಕೆಳಗಡೆ ಬಂದುಬಿಟ್ಟು ಟಿಪಾಯಿ ಈ ಥರ ಕಾಣ್ತಾ ಇದೆ. ಒಂದು artificial areca plant, shoe rack ಮೇಲೆ ಒಂದು ಟೇಬಲ್ ಕ್ಲಾತ್ ಹಾಕಿದ್ದೀನಿ. ಆಮೇಲೆ ಆ ಇನ್ವರ್ಟರ್ ಸ್ಟ್ಯಾಂಡ್ ಮೇಲೆ ಒಂದು ಹಾಕಿದ್ದೀನಿ. ಹಾಗೂ ಡೋರ್ಗೆ ಒಂದು ಗೋಲ್ಡನ್ ಕಲರ್ದು ಅಂಟಿಸಿದ್ದೀನಿ. ಏನದು ಮಿರರ್ ಡಿಸೈನ್ ಅಂತ ಹೇಳ್ತೀನಿ ಅದಕ್ಕೆ ನಾನು. ಓಕೆ, ಸೊ I think ಇನ್ನು ಎರಡು ಬಟರ್ಫ್ಲೈ ಅಂಟಿಸೋಣ. ಸೊ ಫ್ರೆಂಡ್ಸ್, ಈ ಥರ ಇದೆ ಅಲ್ವಾ, ಇದರ ಒಂದು ಸ್ಕ್ವೇರನ್ನು ತೆಗೆದಿದ್ದೀನಿ. ಸೊ ಈ ಬಟರ್ಫ್ಲೈ ಜೊತೆಗೆ ಈ ಥರದ್ದು ಸ್ಟ್ರಿಪ್ ಬಂದಿತ್ತಲ್ವಾ, ಇದು ಟೂ ವೇ ಏನು ಗಮ್ ಟೇಪ್, ಏನೋ ಟೂ ವೇ ಗಮ್ ಇರೋದು. ಸೊ ಅದರ ಒಂದು ಚಿಕ್ಕ ಸ್ಕ್ವೇರ್ ಕಟ್ ಮಾಡಿದ್ದಿದೆ, ಅದನ್ನು ತಗೊಂಡಿದ್ದೀನಿ. ಅದನ್ನೀಗ ಈ ಬಟರ್ಫ್ಲೈ ಹಿಂದ್ಗಡೆ ಇಲ್ಲಿ ಆ್ಯಕ್ಚುಲಿ ಮ್ಯಾಗ್ನೆಟ್ ಇದೆ. ಡೈರೆಕ್ಟ್ ಏನಾದರೂ ಮೆಟಲಿಗೆ ಅಂಟಿಸೋದಿದ್ರೆ ಡೈರೆಕ್ಟ್ ಅಂಟಿಸ್ಬೋದು. ನಾನೀಗ ಗೋಡೆಗೆ ಅಂಟಿಸ್ತಾ ಇರೋದ್ರಿಂದ ಇದನ್ನು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಆ್ಯಸ್ ಯೂಶ್ವಲ್ ನಿಮ್ಗೆ ಗೊತ್ತಿರೋ ಹಾಗೆಯೇ ಮತ್ತೊಂದು ಸೈಡ್ ಇರೋ ಪೇಪರನ್ನು ತೆಗೆದು ಇದನ್ನು ಅಂಟಿಸ್ಬೇಕು. ಅದೇ ರೀತಿ ಮತ್ತೊಂದಕ್ಕೆ ಕೂಡ ಮಾಡ್ತೀನಿ. ಇದು ಮೊದಲನೇದು, ಇನ್ನು ಎರಡನೇದನ್ನು ಇಲ್ಲಿ ಅಂಟಿಸ್ತೀನಿ. ಸೊ ಈಗ ಇದು ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್. ನಿಮಗೆ ಹೇಗೆ ಕಾಣ್ತಾ ಇದೆ ಅಂತ ಹೇಳಿ. ಸೊ ಅಲ್ಲಿ ಕೀ ಹೋಲ್ಡ್ರನ್ನ ಮೇಲ್ಗಡೆ ಚೇಂಜ್ ಮಾಡಿದ್ದೀನಿ, ಇಲ್ಲಿ ಟೀಪಾಯಿಯ ಮೇಲ್ಗಡೆ ಚೇಂಜ್ ಮಾಡಿದ್ದೀನಿ. ಆಮೇಲೆ ಅವೆರಡು ಒಂದು ಶೂ ರ್ಯಾಕ್ ಮತ್ತು ಏನು ಇನ್ವರ್ಟರ್ದು ಸ್ಟ್ಯಾಂಡ್ ಇದೆ ಅಲ್ವಾ, ಇದು ಚೇಂಜ್ ಮಾಡಿದ್ದೀನಿ. ಇದು ಫಂಕ್ಷನಲ್ ಕೂಡ ಇರಬೇಕು, ಇದು ಕಾಣಬೇಕು ನಮಗೆ, ಕರೆಂಟ್ ಹೋದರೆ ಗೊತ್ತಾಗಲ್ಲ ಇಲ್ಲಾಂದರೆ. ಸೊ ಇದು ಸ್ವಲ್ಪ ಫೋಲ್ಡ್ ಮಾಡಿದ್ದೀನಿ ಸೈಡು. ಅದರ ನಂತರ ಇಲ್ಲಿ ಡೋರ್ಗೆ ಇದನ್ನು ಹಚ್ಚಿದ್ದೀನಿ. ಸೊ ಇಲ್ಲಿ ಆ್ಯಕ್ಚುಲಿ ಲೈಟಿಂಗ್ ಒಂದೇ ಇದೆ. ಇದನ್ನು ನೆಕ್ಸ್ಟ್ ಯಾವಾಗಲಾದರೂ ಒಮ್ಮೆ ಫುಲ್ ಎಲೆಕ್ಟ್ರಿಕಲ್ ವರ್ಕ್ಸ್ ಮಾಡಿಸುವಾಗ ಕಂಪ್ಲೀಟ್ ಅದನ್ನು ಕೂಡ ಚೇಂಜ್ ಮಾಡಬೇಕು. ಇನ್ನೊಂದು ಎರಡು ಲೈಟ್ ಆ್ಯಡ್ ಮಾಡಬೇಕು. ಅದರ್ವೈಸ್ ಹೀಗೆ ಕಾಣ್ತಾ ಇದೆ. ಮ್ಯಾಟ್ ಕೂಡ ಬ್ಲೂ ಆಗಿದೆ. ಸೊ ನನಗಂತೂ ಇದು ತುಂಬ ಇಷ್ಟ ಆಗ್ತಾ ಇದೆ. ನಿಮಗೆ ಹೇಗೆ ಕಾಣ್ತಾ ಇದೆ ಅಂತ ಖಂಡಿತ ತಿಳಿಸಿ, ಹಾಗೂ ನಿಮ್ದು ಏನಾದರೂ ಸಜೆಷನ್ಸ್ ಇದ್ದರೆ ಹೇಳಿ. ಸೊ ಇನ್ನೂ ಒಂದೆರಡು ಪ್ಲ್ಯಾನ್ ಇದೆ ನಂದು. ಇಲ್ಲಿ ಮೇಲೆ ಇಲ್ಲಿ ತೋರಣ ಹಾಕಬೇಕು ಆ್ಯಕ್ಚುಲಿ. ಸೊ ಎರಡೂ ಸೈಡ್ ಹಾಕ್ಬೋದು, ಅದಕ್ಕೊಂದು ವ್ಯವಸ್ಥೆ ಮಾಡ್ಕೋಬೇಕು. ಮತ್ತು ಈ ವಾಲ್ ಇದೆ ಅಲ್ವಾ, ಇದು ಕಂಪ್ಲೀಟ್ಲಿ ಬ್ಲ್ಯಾಂಕ್ ಇದೆ. ನೀವು ನೋಡಿ, ಒಂದು ಸೈಡ್ ವಾಲು ಕಂಪ್ಲೀಟ್ಲಿ ಬ್ಲ್ಯಾಂಕ್ ಇದೆ. ಸೊ ಇಲ್ಲಿ ಒಂದು ದೊಡ್ಡ ವಾಲ್ಪೇಪರ್ ಹಚ್ಬೋದು, ಡಿಸೈನ್ ಹಚ್ಬೋದು, ಇಲ್ಲ ಪೇಂಟಿಂಗ್ ಮಾಡಿಸ್ಬೋದು. ಅದೇನಾದರೂ ನೋಡೋಣ, ಮುಂದೆ ಮುಂದೆ ಏನಾದರೂ ಮಾಡಿಸೋಣ. ಸೊ ಫ್ರೆಂಡ್ಸ್, ನಿಮಗಿದು ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then, take care, bye bye.